ಜಕ್ರಿಬೆಟ್ಟು ಎಂಬಲ್ಲಿ ನೇತ್ರಾವತಿ ನದಿಗೆ ಅಡ್ಡಲಾಗಿ ನಿರ್ಮಾಣಗೊಂಡ ಕಿಂಡಿ ಅಣೆಕಟ್ಟುವಿನ ನೀರು ಸಂಗ್ರಹಣೆಗಾಗಿ ಗೇಟ್ ಅಳವಡಿಸಿದ ಪರಿಣಾಮವಾಗಿ ಸ್ಥಳೀಯ ಕೃಷಿಕರ ತೋಟಗಳಿಗೆ ನೀರು ನುಗ್ಗಿದ ಘಟನೆಗೆ ಸಂಬಂಧಿಸಿದಂತೆ ಶಾಸಕ ರಾಜೇಶ್ ನಾಯ್ಕ್ ಉಳಿಪಾಡಿಗುತ್ತು ಅವರು ಸ್ಥಳಕ್ಕೆ ಅಧಿಕಾರಿಗಳೊಂದಿಗೆ ಆಗಮಿಸಿ ಗೇಟನ್ನು ತೆರವು ಮಾಡಿದ್ದು ಸಮಸ್ಯೆಗೆ ಮುಕ್ತಿ ದೊರೆತಿದೆ. ಅಣೆಕಟ್ಟಿನ 21 ಗೇಟ್ಗಳನ್ನು ಈಗಾಗಲೇ ಅಳವಡಿಸಿ ಸುಮಾರು 5 ಮೀಟರ್ನಷ್ಟು ನೀರು ಶೇಖರಣೆಯಾಗಿತ್ತು. ನೇತ್ರಾವತಿ ನದಿಯಲ್ಲಿ ನೀರು ತುಂಬಿ ಹಚ್ಚ ಹಸಿರು ಕಾಣತೊಡಗುತ್ತಿದ್ದಂತೆ ಇತ್ತ ನದಿ ಭಾಗದ ತಗ್ಗು ಪ್ರದೇಶವಾದ ಮನಿಹಳ, ಪನೆಕಲ ಹೀಗೆ ಕೆಲವು ಕಡೆಗಳಲ್ಲಿ ಅಡಿಕೆ ತೋಟಗಳಿಗೆ ನೀರು ನುಗ್ಗಿದ್ದು ಸುಮಾರು 1.5 ಅಡಿಯಷ್ಟು ನೀರು ತೋಟದಲ್ಲಿ ಶೇಖರಣೆಯಾಗಿತ್ತು. ನೀರು ಸಂಗ್ರಹಣೆಗಾಗಿ ಒಟ್ಟು ಅಳವಡಿಸಲಾದ 21 ಗೇಟ್ಗಳ ಪೈಕಿ 7 ಗೇಟ್ಗಳನ್ನು ಶಾಸಕರ ಸಮ್ಮುಖದಲ್ಲಿ ತೆರವು ಮಾಡಲಾಯಿತು. ಇದೀಗ 7 ಗೇಟುಗಳಲ್ಲಿ ತುಂಬೆ ಡ್ಯಾಂಗೆ ನೀರು ಹರಿಯುತ್ತಿದ್ದು ಇಲ್ಲಿ ನೀರಿನ ಮಟ್ಟ 5 ಮೀಟರ್ನಿಂದ 4 ಮೀಟರ್ಗೆ ಇಳಿದಿದೆ. ಕ್ಷೇತ್ರದ ಕೃಷಿಕರಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ನಿಮ್ಮ ಜೊತೆ ಸದಾ ಇರುವುದಾಗಿ ಭರವಸೆಯನ್ನ ಈ ಸಂದರ್ಭದಲ್ಲಿ ಶಾಸಕರು ನೀಡಿದ್ದಾರೆ.
ಹೋಗಿ ಜನರಿಗೆ ಇಲ್ಲಿ ತನಕ ನೀರು ಏನಾದ್ರೂ ಸ್ವಲ್ಪ ಹೇಳಿದ್ರೆ ಸಮಾಧಾನ ಆಗ್ತದೆ.
ಕಾಂಟ್ಯಾಕ್ಟ್ ಮಾಡಿ.
ಈಗ ಹೋಗಿ ಹೇಳ್ತದೆ, ಈಗಲೇ ಮನೆ ಮುಳುಗಿದ್ರೆ ಮಳೆಗಾಲದಲ್ಲಿ ನಮ್ಮ ಕಥೆ ಏನು ಅಂತ ಎಲ್ಲ ಗಲಾಟೆ ಮಾಡ್ತಾರೆ.
ಹೌದು.
ಮಳೆಗಾಲದಲ್ಲಿ ಎಲ್ಲ ಫುಲ್ಲು ಗೇಟ್ ಎಲ್ಲ ಓಪನ್ ಮಾಡ್ತೀವಿ ಸರ್.
ಮನೆಗೆಲ್ಲ ನೀರು ಹೋಗಿದೆ.
ಮಳೆಗಾಲದಲ್ಲಿ ಯಾವುದು ಗೇಟ್ ನಾವು ಹಾಕೋದಿಲ್ಲ. 1 ಮೀಟರ್ ಕಡಿಮೆ ಮಾಡಿಬಿಟ್ಟು ನಾವು ಅದನ್ನ.
ಇಲ್ಲ, ಈಗ ಅಲ್ಲಿ ತನಕ ನಿಲ್ಲೋದಾದ್ರೆ ಒಂದು ಅದನ್ನು ಅಕ್ವೈರ್ ಮಾಡಬೇಕು, ಇಲ್ಲಾಂದ್ರೆ it is run of the mill stream ಅಲ್ಲಿ ನಿಂತ್ಕೊಳ್ಳುವಂಥದ್ದು ಡಿಸೈನ್ ಇತ್ತು ಅಲ್ವಾ? ಅಡಿಷನಲ್ ಅಕ್ವಿಸಿಷನ್, ಅಡಿಷನಲ್ ಮುಳುಗುವ ಜಾಗ ಅನ್ನುವಂಥದ್ದು ಇಲ್ಲ. ಹಾಗಿರುವಾಗ ಶಾಸಕ ಹೇಳಿದಂಗೆ ಅಡಿಷನಲ್ ಆಗಿ ಇದು ಒಳಗಡೆ ಯಾಕೆ ಹೋಗಿದೆ ಅನ್ನುವಂಥದ್ದು ಪ್ರಶ್ನೆ. Is it a temporary thing? Project complete ಮಾಡುವಾಗ ಟೆಂಪ್ರವರಿ ಆಗಿ ಆಗಿದೆ ಏನು ಅಂತ ಪ್ರಶ್ನೆ ಅಷ್ಟೇ.
ಅದು ಟೆಂಪ್ರವರಿಗೆ ಆಗಿದೆ ಸರ್. ಹೌದು, ಕ್ಲೋಸ್ ಮಾಡಿದ್ವಿ ಸರ್.
ಇಲ್ಲ, ಕ್ಲೋಸ್ ಮಾಡಿದ್ರಂದ್ರೆ ಕ್ಲೋಸ್ ಮಾಡಿ 6 ಮೀಟರ್ ಅಲ್ಲಿ ನಿಲ್ಲು.
ಹೀಗೆ ಹೀಗೆ ಇರುದು ಪ್ಲಾನ್ ಅವರು. ಈಗ 5 ಮೀಟರ್ ನಿಲ್ವಾಗಲೇ ಈ ತರ ಡ್ಯಾಮೇಜಸ್ ಆಗಿದೆ. ಇನ್ನು ನಾವು 5.5 ಮೀಟರ್ ಅದಕ್ಕೆ ಸ್ವಲ್ಪ ನೀವು ನೋಡಿ ಬಂದು ನೀವು ಸ್ವಲ್ಪ ನಮ್ಮ ಹತ್ರ ಅಂದ್ರೆ ಡಿಸ್ಕಸ್ ಮಾಡೋದಿಲ್ಲ. ಒಂದು ಲೋಕಲ್ ರೆಪ್ರೆಸೆಂಟೇಟಿವ್ ಇದ್ದಾರೆ ನಮಗೆ. ಇಡೀ ಪ್ರಾಜೆಕ್ಟ್ ಆಗುವಾಗ ನಾವು ಇದ್ದವರಾಗ ಮನೆ ಮನೆಗೆ ಕೈ ಕಾಲು ಹಿಡಿದು ಹೋಗಿ ನಾವು ಪ್ರಾಜೆಕ್ಟ್ ಕಂಪ್ಲೀಟ್, ನಿಮ್ಮ ಪ್ರಾಜೆಕ್ಟ್
ಇಲ್ಲ, ನೀವು ಅವ್ರ ಜೊತೆ ಯಾವಾಗಲೂ ಅವ್ರ ಜೊತೆ ಮಾತಾಡಿದ್ದಾರೆ ಯಾವಾಗಾದ್ರೂ?
ಹೇಳ್ಬೇಕಲ್ಲ ನಿಮಗೆ. ಜನರಿಗೆ ನಾವು ಅಟ್ಲೀಸ್ಟ್ ಮನವರಿಕೆ ಮಾಡ್ತೀವಿ ನೋಡಿ, ಈಗ ಸ್ವಲ್ಪ ಫೋನು ನಿಮ್ಮ ಪೇಮೆಂಟ್ ಇಲ್ಲ, ಮನೆಯೊಳಗೆ ನೀರು ಬಂತು, ಅದು ಬಂತು ಅಂತ.
ಈಗ ನೀವು ನಾಳೆ ನಾಡಿದ್ರಲ್ಲಿ ಹೋಗಿ ಅವ್ರ ಜೊತೆ ಹೋಗ್ಬಿಟ್ಟು.